ನಾನು ಸತ್ತರೆ ಇಲ್ಲೇ ಸಾಯ್ತೀನಿ, ಬನ್ನನ ಮಾಡಿ ಮನ್ನನ ಮಾಡಿ ಏನನ ಮಾಡಿ ನಿಮಗೆ ಬಿಟ್ಟಿದ್ದು. ಯಾಕಂದರೆ ಸಿಕ್ಕಾಪಟ್ಟೆ ನೋಡ್ಬಿಟ್ಟಿದ್ದೀನಿ. ಎಷ್ಟೊಂದು ಜನ ಎರಡು ಗಂಟೆ ರಾತ್ರಿ ಮೂರು ಗಂಟೆ ರಾತ್ರಿ ಬಂದು ಹೊಡೆದಿದ್ದಾರೆ.
ಯಾರು ಹೊಡೆದಿದ್ದಾರೆ?
ಯಾರು ಅಂತ ಗೊತ್ತಿಲ್ಲ, ಅವರೆಲ್ಲ ಮಾಸ್ಕ್ ಹಾಕೊಂಬಂದು ನನ್ನ ನೇಣ ಕಂಡು ಸತ್ತೋಗ್ಬಿಡೋಣ, ಇಲ್ಲಾಂದರೆ ನಾನು ಟ್ರೈನಿಗೆ ತಲೆ ಕೊಟ್ಬಿಡೋಣ, ಯಾರಿಗೂ ಸಿಗಬಾರ್ದು, ಆ ಥರ ಯೋಚನೆ ಬಂದ್ಬಿಟ್ಟಿತ್ತು ನನ್ನ ಮನಸ್ಸಲ್ಲಿ.
ನೇಣ ಹಾಕೊಂಡು ಟ್ರೈನಿಗೆ ತಲೆ ಕೊಟ್ರೆ ನೋವಲ್ವಾ?
ನೋವು ಒಂದು ನಿಮಿಷದ್ದು, ಅವಾಗಿನ ನೋವು ಹೊರ್ಟೋಯ್ತು, ಅದು ಮುಗ್ದೋಯ್ತು. ಇದು ಡೈಲಿ ನೋವು.
ಈ ಪರಿಸ್ಥಿತಿ ಯಾರಿಗೂ ಬರೋದ್ ಬೇಡ. ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಅಕಸ್ಮಾತ್ ಆಗಿ ನಾವೇನಾರ ಸತ್ತೋದ್ರೆ ನಮ್ಮ ಸಂಬಂಧಿಕರು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ನಾವು ಸತ್ತಾಗ ನೊಣ ಅಂತೂ ಬಂದೇ ಬರ್ತವೆ. ಸೊ ವಿಶೇಷವಾಗಿ ಸಾಯಕ್ಕಿಂತ ಮುಂಚೆನೆ ಈ ರೀತಿ ನೊಣ ಮುಸುರೋದನ್ನ ನನ್ನ ಲೈಫಲ್ಲಿ ನಾನು ಇದೇ ನೋಡ್ತಾ ಇರೋದು. ತುಂಬಾ ಬೇಜಾರಾಗುತ್ತೆ, ತುಂಬಾ ತುಂಬಾ ನೋವಾಗುತ್ತೆ. ಆ ಏನ್ ಹೆಸರು ಅಣ್ಣ ನಿಮ್ದು?
ನರಸಿಂಹಗೌಡ.
ನರಸಿಂಹೇಗೌಡ. ಎಷ್ಟು ವಯಸ್ಸು ತಮ್ಗೆ?
ನಲವತ್ತೆರಡು ತುಂಬಿ ನಲವತ್ತ್ಮೂರಕ್ಕೆ ಬಿದ್ದಿದ್ದು, ನಲವತ್ತ್ಮೂರು ವರ್ಷ.
ನಲ್ವತ್ಮೂರು ವರ್ಷ. ನಲ್ವತ್ಮೂರು ವರ್ಷಕ್ಕೇನೆ ಏನಣ್ಣ ನಿಮ್ ಪರಿಸ್ಥಿತಿ ಇದು?
ಐದು ವರ್ಷ ಆಯಿತು ಶುಗರ್ ಬಂದು.
ಹಾ,
ಶುಗರ್ ಬಂದಾಗಲಿಂದ ಮಿಸ್ಸಸ್ ಇಲ್ಲ, ಎಲ್ಲ ದೂರ ಆಗ್ಬಿಟ್ಟು ಮಿಸ್ಸಸ್ ಇಲ್ಲ,
ಶುಗರ್ ಬಂದಾಗಿಂದ ಮಿಸ್ಸಸ್ ಇಲ್ವಾ? ಏನಕ್ಕೆ ಶುಗರ್ ಬಂದಾಗಿಂದ ಮಿಸ್ಸಸ್ ಇಲ್ಲ?
ಅದು ಕೆಲಸ ಮಾಡೋಕ್ಕಾಗ್ತಿಲ್ಲ.
ಆ ಅಭ್ಯಾಸಗಳು ನಿಮ್ಗೆ?
ಆವಾಗಿತ್ತು ಎಣ್ಣೆ ಅಂದರೆ ವಾರ ಚೆನ್ನಾಗಿ ಎಣ್ಣೆ ಇದ್ರೂ ಚೆನ್ನಾಗಿ ನೋಡ್ಕೊಂಡಿದ್ದೀನಿ.
ಎಣ್ಣೆ ಇತ್ತು ಅವಾಗ, ನೀವು ಚೆನ್ನಾಗಿ ನೋಡ್ಕೊಂಡಿದ್ದೀರ ಅವ್ರನ್ನ? ಹಾ
ಡೈಲಿ ಮೂರು ಸಾವಿರ, ಎರಡು ಸಾವಿರ, ಐದು ಸಾವಿರ, ಐದು ಲಕ್ಷ ರೂಪಾಯಿ ಮನೆ ಲೀಸ್ಗೆ ಹಾಕ್ಸಿದ್ದೆ.
ಹಾ
ನಾಲ್ಕು ಲಕ್ಷ ರೂಪಾಯಿ ಎತ್ಕೊಂಡ್ರು.
ಹಾ
ಒಂದೆಳೆ ಮಂಗಲ ಚೈನ್ ಇತ್ತು, ಎರಡೆಳೆ ಮಂಗಲ ಚೈನ್ ಮಾಡಿಕೊಟ್ರು.
ಇರ್ಲಿ, ಆ ಮಂಗಲ ಚೈನದ ಕತೆ ಎಲ್ಲ ಇರ್ಲಿ.
ಅಲ್ಲೆಲ್ಲ ಹೇಳಿದ್ದು ಎಲ್ಲ ಮಾಡಿಕೊಟ್ರೆ ಚೆನ್ನಾಗಿ.
ನಾನ್ ಕೇಳ್ತಿರೋದು ಇವಾಗ ನಿಮ್ಗೆ ಯಾಕೆ ಇಂಥ ದುರ್ಸ್ಥಿತಿ ಬಂತು ಅಂತ.
ದುಸ್ಥಿತಿ ಅಂದರೆ ಶುಗರು ಹೇಳಿ ಕೇಳಿ ಬರಲ್ಲ, ಬಂದ್ಬಿಡ್ತು.
ಹಾ
ಅಂದರೆ ಅಪ್ಪ ಅಮ್ಮಂಗಿತ್ತು, ನಮ್ಮ ಅಕ್ಕಂಗೂ ಇದೆ, ಆ ಥರ ಇದು ಇದಾಗ ನಮಗೂ ಬಂದಿದೆ, ಅಟ್ಯಾಚ್ ಆಗಿದೆ.
ಹಾ ಹಾ
ಅದರಿಂದ ನಾನು ಸ್ವಲ್ಪ ಹೇಳ್ದೆ, ರಿಕವರಿ ಮಾಡಿದರೆ ಅವರು ತೋಡ್ಕೊಂಡಿದ್ರೆ ಚೆನ್ನಾಗಿ ಮುದ್ದೆ ಚಪಾತಿ ಹಾಕ್ಬೋದು. ಊಟ ಇಲ್ಲ, ನೀರಿಲ್ಲ, ದೇವಸ್ಥಾನದಲ್ಲಿ ಮಾಡಿಕೊಂಡು ಮನೆಗೆ ಸೇರಿಸಲ್ಲ.
ಹ್ಮ್ ಮನೆಗ್ ಸೇರ್ಸಲ್ವಾ? ಯಾಕೆ ಮನೆಗ್ ಸೇರ್ಸಲ್ಲ?
ಅವ್ರ ಅಮ್ಮರ ಮನೆ ಪಕ್ಕದಲ್ಲೇ ಇದ್ದಿದ್ದು, ಬೀಗ ಹಾಕೊಂಡು ಹೋಗ್ಬಿಡೋದು. ಅವ್ರ ತಮ್ಮ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಬಗ್ಲುಗುಂಟೆ ಬ್ಲಾಸಮ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ.
ಹ್ಮ್ ಎಷ್ಟ್ ಜನ ಮಕ್ಳು ಅಣ್ಣ? ಏನ್ ಮಾಡ್ತಾರೆ ಗಂಡ್ಮಕ್ಳು? ನೀವು ಚಿಕ್ಕವರು?
ಒಬ್ಬ ಇಲ್ಲ, ಒಬ್ಬ ಈಗ ಪಾಸಾದರೆ ಎಸ್ ಎಲ್ ಸಿ ನೈನ್ತು, ಇನ್ನೊಬ್ಬ ಐದನೇ ಕ್ಲಾಸ್.
ಹ್ಮ್ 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 ಏನಕ್ಕೆ ಮತ್ತೆ ಇಷ್ಟು ದಿನ ಎಲ್ಲಿದ್ರಿ ನೀವು? ಮತ್ತೆ ಹೆಂಡತಿ ಮಕ್ಳು ನೋಡ್.
ಎರಡು ವರ್ಷದಿಂದ ನಾನು ಬ ತೋಟದ ಗುಡ್ಡದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಶನಿ ಮಹಾತ್ಮನ ದೇವಸ್ಥಾನ ಅಲ್ಲಿ ಮಲಿಕೊಂಡು ಅವ್ರಿಗೂ ಇವರು ಕೂಡ ದುಡ್ಡಲ್ಲಿ ಊಟ ಮಾಡ್ಕೊಂಡು ಪ್ರಸಾದ ಅಂತ ಕೊಡೋರು.
ಹಾ, ತೋಟದ ತೋಟದ ಗುಡ್ಡಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಲಗ್ತಾ ಇದ್ರಾ? ಹಾ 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 ಹಾ
ಶನಿವಾರ ಆದರೆ ಆಂಜನೇಯ ಸ್ವಾಮಿಲಿ ಕೊಡೋರು, ಪ್ರಸಾದ ಕೊಡೋರು, ಊಟನೇ ಕೊಡೋರು, ಪ್ರಸಾದನ ಊಟ ಥರನೇ ಕೊಡೋರು, ಎಷ್ಟು ಬೇಕಾದ್ರೆ ತಿನ್ಬೋದು.
ಪ್ರಸಾದ ಕೊಡೋರು.
ಗುರುವಾರ ಬಂದರೆ ರಾಗ್ ಇದು ಶಿರಡಿ ಸಾಯಿಬಾಬಾ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಿದ್ದೆ ಪ್ರಸಾದಕ್ಕೋಸ್ಕರ, ಊಟಕ್ಕೋಸ್ಕರ ಊಟಕ್ಕೋಸ್ಕರ.
ಹ್ಮ್ ಪ್ರಸಾದಕ್ಕೋಸ್ಕರ, ಊಟಕ್ಕೋಸ್ಕರ. ಎಲ್ಲರೂ ಕೆಲ್ಸ ಗಿಲ್ಸ ಮಾಡ್ಬೋದಲ್ಲ ನೀವು?
ಕೆಲಸ ಮಾಡೋಕ್ಕೆ ನಿಂತ್ಕೊಳಕ್ಕೆ ಇದು ಪಿಲ್ಲರು ಸ್ಟ್ರೆಂತ್ ಇಲ್ಲ, ಸ್ಟ್ರೆಂತ್ ಇಲ್ಲ.
ನಿಮ್ ಕಾಲ್ಗಳು ಸ್ಟ್ರೆಂತ್ ಇಲ್ಲ. ಹ್ಮ್
ಇದೇ ಥರ ನಾನು ದುಡಿಬೇಕು ಅಂತ ಹಠದಲ್ಲಿ ಹೋಟೆಲ್ಗೆ ಹೋದೆ. ಹೋಟೆಲ್ಗೆ ಹೋಗ್ಬೇಕಾದ್ರೆ ಹೋಟೆಲಲ್ಲಿ ತಗಳಿ ಅಂತ ಕೊಡೋಕ್ಕಾಗಲ್ಲ ನಿಧಾನಕ್ಕೆ.
ಹಾ
ಅವ್ರು ಹೇಳೋರು, ಈ ಥರ ಕೆಲಸ ಮಾಡೋಂಗಿದ್ರೆ ಬರಬೇಡ ನೀನು ಅಂತ ಹೇಳ್ಬಿಟ್ಟು ಎರಡು ದಿವಸ ಮೂರು ದಿವಸ ಮಾಡಿಸ್ಕೊಂಡು ಕೆಲಸಕ್ಕೆ ದುಡ್ಡು ಕೊಡ್ದಂಗೆ ಬರೀ ಊಟ ಹಾಕಿ ಆಚೆ ಕಳಿಸ್ಬಿಟ್ಟು.
ಆಚೆ ಕಳ್ಸು. ಸ್ನೇಹಿತರೆ ನೋಡಿ ಇಲ್ಲಿ, ಅಯ್ಯಪ್ಪ ನೋಡ್ಕೊಳ್ಳಿ, ಮನುಷ್ಯ ಸತ್ತಾಗ ಈ ತರ ನೊಣ ಮುಸುರ್ತವೆ ಅಂತ ಕೇಳ್ಪಟ್ಟಿದ್ದೀನಿ, ನಂಗೂ ಸರಿಯಾಗಿ ಗೊತ್ತಿಲ್ಲ. ಮನುಷ್ಯ ಬದುಕಿದ್ದಾಗ್ಲೇ ಈ ತರ ನರ್ಕ ನೋಡೋದಿದೆಯಲ್ಲ, ಅದು ಬಹಳ ಬೇಜಾರಾಗುತ್ತೆ. ಆಮೇಲೆ ಇಡೀ ಫ್ಯಾಮಿಲಿಲಿ ಅಣ್ಣ ತಮ್ಮ ಯಾರು ಇಲ್ವಾ ನಿಮ್ಗೆ?
ಅಣ್ಣ ತಮ್ಮದಿರ್ನ ಏನು ಮಾಡಿದ್ರು ಅಂದರೆ, ನಮ್ಮ ಕಟ್ಕೊಂಡವಳು ಹೆಂಡತಿ ಆದವಳು ಮದುವೆ ಅದು ಬಂದಮೇಲೆ ನಾನು ಒಂದು ಸಲ ಹಬ್ಬ ಅಂತ ಮಾಡಿದ್ರೆ ಮ ದಸರಾ ಹಬ್ಬ, ಮಾಲೆ ಅಮಾವಾಸ್ಯೆ ಎಲ್ಲ ಹೇಳ್ತೀನಿ ಹೇಳ್ತೀನಿ ಆ ಥರ ಹಬ್ಬ ಮಾಡಿ ತರ್ಟಿ ಟು ಮೂವತ್ತು ಸಾವಿರ ಖರ್ಚು ಮಾಡ್ತಿದ್ದೆ.
ಅಲ್ಲ, ನಾನು ಇವಾಗ ಕೇಳೋದೇನಂದ್ರೆ ಅಪ್ಪ ಹ್ಮ್
ಅವ್ರಿಗೂ ಅವ್ರ ಅಮ್ಮಂಗೆ ಕಣ್ಣು ಬಿದ್ದುಬಿಟ್ಟು ಎಲ್ಲರನ್ನೂ ದೂರ ಮಾಡಿಬಿಟ್ರು.
ಈಗ ಅಣ್ಣ ತಮ್ಮ ಇದಾರ ನಿಮ್ಗೆ?
ಇದ್ದಾರೆ ಒಬ್ಬರೂ ಸೇರಿಸ್ತಲ್ಲ ಮನೆಗೆ.
ಯಾಕೆ ಸೇರ್ಸಲ್ಲ?
ನಿಮ್ಮ ಹೆಂಡತಿ ಕೊಟ್ಟಿರೋ ಮರ್ಯಾದೆ ಸಾಕು, ನಿಮ್ಮ ಹೆಂಡತಿ ಕೊಟ್ಟಿರೋ ಮಾತು ಸಾಕು.
ಹ್ಮ್ ಇವಾಗ ಅವ್ರಿಗೇನಾರು ರಿಕ್ವೆಸ್ಟ್ ಮಾಡಿ ಕರಿಯೋದಾದ್ರೆ ಕರೀತ?
ಎಲ್ಲರ ಮನೆಗೂ ಹೋಗ್ಬಿಟ್ಟು ಬಂದೆ.
ಏನಂದ್ರು?
ಯಾರು ಬೇಡ ಅಂದರು. ನಾನು ನಿನ್ನ ಸತ್ತಲ್ಲ, ನೀನು ಸತ್ತೋಗಿದ್ಯಾ ಅವಲ್ಲ, ನಮ್ಮ ಬಾಳಿಗೆ ಐದು ವರ್ಷ ಆಯಿತು ಅಂತ ಹೇಳ್ಬಿಟ್ಟು
ಬರ್ ಹ್ಮ್ ಇವಾಗ ಈ ಆಶ್ರಮದ ಅಡ್ರೆಸ್ ಕೊಟ್ಟವ್ರು ಯಾರು ನಿಮ್ಗೆ?
ನಮಗೆ ಇದು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ.
ಅಲ್ಲಿಗೇನಕ್ಕೆ ಹೋಗಿದ್ರಿ ನೀವು?
ದೇವಸ್ಥಾನದಲ್ಲಿ ಹೇಳಿದ್ರು, ಈ ಥರ ಎಲ್ಲ ನರಕ ಮಾಡೋದಕ್ಕಿಂತ ಈ ಥರ ನರಕ ಹಿಂಸೆ ಪಡೋಕ್ಕಿಂತ ಒಂದು ಆಶ್ರಮಕ್ಕೆ ಸೇರ್ಕೋ, ಊಟ ಕೊಡ್ತಾರೆ, ಮಲಿಕಣಕ್ಕೆ ಜಾಗ ಕೊಡ್ತಾರೆ, ಸ್ನಾನಕ್ಕೆ ಬಟ್ಟೆಗೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಹಾ, ಏನೇನು
ಇಲ್ಲಿದ್ದು ನೀನು ದುಡಿಮೆ ಇಲ್ಲ, ಇವಾಗ ನೀನು ಭಿಕ್ಷೆ ಬೇಡಿದ್ರು ದಿನ ಬೆಳಗಿಂದ ಸಾಯಂಕಾಲ ಬೇಡಿದ್ರು ಐವತ್ತು ರೂಪಾಯಿ ಆಗಲ್ಲ. ಒಂದೊತ್ತು ದಿನ ಒಂದು ದಿನ ತಿನ್ಬೇಕಾದ್ರೆ ನೂರು ರೂಪಾಯಿ ಊಟ ಆಗ್ಬೇಕು. ಇಲ್ಲಿ ಮಲಿಕಣಕ್ಕೆ ಬೇಕಾದ್ರೆ ಜಾಗ ಕೊಡ್ತೀವಿ, ಇನ್ನು ಸ್ನಾನಕ್ಕೆ ಬಟ್ಟೆಗೆ ಅದಕ್ಕೆಲ್ಲ ಆಗಲ್ಲ. ದಯವಿಟ್ಟು ನೀನು ಮಾದನಾಯಕನಹಳ್ಳಿ ಸ್ಟೇಷನ್ಗೆ ಹೋಗಿ ರಿಕ್ವೆಸ್ಟ್ ಮಾಡು, ಅವರು ನಿಮಗೆ ಸಲಹೆ ಕೊಡ್ತಾರೆ ಅಂದರು.
ಈಗ ಇಲ್ಲಿಗೆ ಸೇರ್ಕೊಳ್ತೀನಿ ಅಂತ ಬಂದಿದ್ದೀರಾ. ನಾನು ನಿಮ್ಮನ್ನು ಈ ಇಲ್ಲಿಂದ ಮೇಲ್ ನೋಡಿದ್ರೆ ಸೇರ್ಸ್ಕೋಬಾರ್ದು ಅನ್ಸುತ್ತೆ, ಇಲ್ಲಿಂದ ಕೆಳಗ್ ನೋಡಿದ್ರೆ ನಿಮ್ ಪರಿಸ್ಥಿತಿ ನೋಡಿದ್ರೆ ಪಾಪ ಏನಾದ್ರು ಒಂದ್ ಸಹಾಯ ಮಾಡ್ಬೇಕು ಅನ್ಸುತ್ತೆ.
ಹೌದು, ಎಲ್ಲರೂ ಅಂತ ಹೇಳಿದ್ರು.
ಎರಡ್ ದಿನ ಇದ್ಬಿಟ್ಟು ಮತ್ತೆ ಅಲ್ಗ್ ಹೋಗ್ಬೇಕು, ನಾನು ಇಲ್ಗ್ ಹೋಗ್ಬೇಕು, ಎಣ್ಣೆ ಬೇಕು, ಅದು ಬೇಕು, ಇದು ಬೇಕು.
ಇಲ್ಲ ಸ್ವಾಮಿ, ನಾನು ಇಲ್ಲ ಸ್ವಾಮಿ, ನಾನು ಸತ್ತರೆ ನಾನು ಇಲ್ಲೇ ಸಾಯ್ತೀನಿ, ನಾನು ಸತ್ತರೆ ಇಲ್ಲೇ ಸಾಯ್ತೀನಿ.
ಹೇಗ ಏನಣ್ಣ
ಬನ್ನನ ಮಾಡಿ ಮನ್ನನ ಮಾಡಿ ಏನನ ಮಾಡಿ ನಿಮಗೆ ಬಿಟ್ಟಿದ್ದು. ಯಾಕಂದರೆ ಸಿಕ್ಕಾಪಟ್ಟೆ ನೋಡ್ಬಿಟ್ಟಿದ್ದೀನಿ, ಮಲಗಬಾರ್ದು ಜಾಗದಲ್ಲೆಲ್ಲ ಮಲಗ್ಬಿಟ್ಟಿದ್ದೀನಿ. ಕಟ್ಟಿರೋ ಬಿಲ್ಡಿಂಗು, ಅಥೋಗ್ಬು, ದೇವಸ್ಥಾನ ದೇವಸ್ಥಾನ ಬಸ್ ಸ್ಟ್ಯಾಂಡು, ಎಂಥ ಜಾಗದಲ್ಲಿ ಅಂತ ಅಂತಂಥ ಜಾಗದಲ್ಲೆಲ್ಲ ಮಲಗ್ಬಿಟ್ಟಿದ್ದೀನಿ.
ಜೋರಾಗಿ ಮಾತಾಡಿ, ಇರ್ಲಿ. ಹಾ ಹಾ ಹಾ
ಹಾವು ಚೇಳು ಏನಂದ್ರೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಲಿಕೊಂಬೇಕು. ಏನು ಮಾಡೋದು?
ಹ್ಮ್
ಎಷ್ಟೊಂದು ಜನ ಎರಡು ಗಂಟೆ ರಾತ್ರಿ ಮೂರು ಗಂಟೆ ರಾತ್ರಿ ಬಂದು ಹೊಡೆದಿದ್ದಾರೆ.
ಯಾರು ಹೊಡೆದಿದ್ದಾರೆ?
ಯಾರು ಅಂತ ಗೊತ್ತಿಲ್ಲ, ಅವರೆಲ್ಲ ಮಾಸ್ಕ್ ಹಾಕೊಂಬಂದು ನನ್ನ ಹತ್ರ ದುಡ್ಡಿದೆ ದುಡ್ಡಿದೆ ಮೊಬೈಲ್ ದುಡ್ಡಿದೆ ಮೊಬೈಲ್ ಇದೆ ಅಂತ ಅಲ್ಲಿ ಫುಲ್ಲು ಬಾಡಿನೇ ಬಿಚ್ಚಿದ್ದೀನಿ, ಬಿಚ್ಚಿಸಿ ಹೊಡಿತಿದ್ದಾರೆ.
ಹ್ಮ್ ಅನ್ನೋ ಕಾರಣಕ್ಕೆ
ಅದನ್ನೆಲ್ಲ ಹಿಂಸೆ ಪಟ್ಟು ನನಗೆ ಈ ಹಿಂಸೆ ಬೇಡ, ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡಿದೆ. ಆಗ ನ್ಯಾಲ್ಗಡಿಕೆ ಸ್ವಾಮಿ ನೇಣ ನೇಣು ಹಾಕೊಂಡು ಎಲ್ಲರೂ ಟ್ರೈನ್ಗೆ ತಲೆ ಕೊಟ್ಟು ನೇಣು ಹಾಕೊಂಡು ಸತ್ತೋಗ್ಬಿಡೋಣ, ಇಲ್ಲಾಂದರೆ ನಾನು ಟ್ರೈನಿಗೆ ತಲೆ ಕೊಟ್ಬಿಡೋಣ, ಯಾರಿಗೂ ಸಿಗಬಾರ್ದು, ಆ ಥರ ಯೋಚನೆ ಬಂದ್ಬಿಟ್ಟಿತ್ತು ನನ್ನ ಮನಸ್ಸಲ್ಲಿ.
ಎಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ರು? ಸತ್ತೋಗೋಣ ಅಂತ ನೇಣ ಹಾಕೊಂಡು ಟ್ರೈನಿಗೆ ತಲೆ ಕೊಟ್ರೆ ನೋವಲ್ವಾ?
ನೋವು ಒಂದು ನಿಮಿಷದ್ದು, ಅವಾಗಿನ ನೋವು ಹೊರ್ಟೋಯ್ತು, ಅದು ಮುಗ್ದೋಯ್ತು. ಇದು ಡೈಲಿ ನೋವು, ದಿನದ್ದು ನೋವು, ಕ್ಷಣದ್ದು ನೋವು ಸ್ವಾಮಿ.
ಹ್ಮ್
ಇವಾಗ ಊಟ ಮಾಡ್ಬೇಕಾದ್ರೆ ನನಗೆ ಒಂದು ನೊಣ ಇರಲಿಲ್ಲ ಅಲ್ಲಿ.
ಜಸ್ಟು ಒಂದು ಹಾಫ್ ಅನ್ ಅವರ್ ಮಾತು. ಈಗ ನೋಡಿದ್ರೆ ನನಗೇನೆ ಆಶ್ಚರ್ಯ ಆಗ್ತಾ ಇದೆ. ಅಂದರೆ ನನ್ನ ಹತ್ರ ಶುಗರು ಹೆವಿ ಆಗಿದೆ ಅಂತ. ಯಾವ ಮನುಷ್ಯನಲ್ಲಿ ಶುಗರು, ಸಕ್ಕರೆ ಕಾಯಿಲೆ, ಸಕ್ಕರೆ ಅಂಶ ಜಾಸ್ತಿ ಇದೆಯೋ ಈ ಥರ ಮತ್ತೆ ಈ ಥರ ಅನುಭವಿಸ್ಬಿಟ್ಟಿದ್ದೀನಿ. ಬೇರೆ ಕಡೆ ಒಂದು ಮದುವೆಗೆ ಹೋಗಿದ್ದೆ,
ಅವ್ರೇನ್ ಹೇಳ್ತಾರೆ ಅಂದ್ರೆ, ಸೂಸೈಡ್ ಮಾಡ್ಕೊಂಡ್ಬಿಡ್ಬೇಕು ಅಂತಿದ್ದೆ, ನೇಣು ಹಾಕೊಂಡ್ಬಿಡ್ಬೇಕು ಅಂತಿದ್ದೆ, ಆ ಟ್ರೈನಿಗೆ ತಲೆ ಕೊಟ್ಬಿಡ್ಬೇಕು ಅಂತ ಇದ್ದೆ ಅಂತ ಹೇಳ್ತಾರೆ. ಬಟ್ ಜೀವನದಲ್ಲಿ ತುಂಬಾ ನೊಂದಿದ್ದಾರೆ ಅನ್ಸುತ್ತೆ. ಫ್ಯಾಮಿಲಿ ಎಲ್ಲ ಇದಾರೆ ಅಂತ ಹೇಳ್ತಾರೆ, ಬಟ್ ಅವ್ರು ನೋಡ್ತಿಲ್ಲ ಅಂತಾರೆ. ಯಾಕೆ ನೋಡ್ತಿಲ್ವೋ ಅದು ನನಗೆ ಗೊತ್ತಿಲ್ಲ, ಕಾರಣ ಏನಿರ್ಬೋದು ಅಂತ. ಈಗ ಅವ್ರ ಪರಿಸ್ಥಿತಿನ ನೀವು ನೋಡ್ತಾ ಇದ್ರೆ ಇಂಥವ್ರಿಗೆ ಆಶ್ರಯ ಕೊಡ್ಬೇಕೋ ಕೊಡಬಾರ್ದು ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಆಮೇಲೆ ನಿಜವಾಗ್ಲೂ ಹೇಳ್ತೀನಲ್ಲ, ಎರಡೂ ಕಾಲ್ಗಳು ಕಂಪ್ಲೀಟ್ ಆಗಿ ಕೊಳ್ತೋಗಿದೆ ಸ್ನೇಹಿತರೆ. ನೋಡ್ರಿ, ನಿಮಗೆ ಜಸ್ಟ್ ನಾನು ಮೇಲ್ಗಡೆ ಅಷ್ಟೇ ಸುಮ್ಮನೆ ತೋರಿಸ್ತಾ ಇದೀನಿ ಸ್ಯಾಂಪಲ್ಲು. ಎಲ್ಲ ಊದ್ಕೊಂಡ್ಬಿಟ್ಟಿದೆ ನೋಡಿ.
ಇಲ್ಲಿ ಇಲ್ಲಿ ಬರಲ್ಲ ಇನ್ನು ಟೈಟು ಟೈಟು
ಹಾ, ಇಲ್ಲ ಎತ್ತಿ ಬರಲ್ಲ, ಕಂಪ್ಲೀಟ್ ಊದ್ಕೊಂಡ್ಬಿಟ್ಟಿದೆ.
ಬಟ್ಟೆ ಹಾಕಿ ತೆಗಿಬೇಕಂದ್ರೆ ತುಂಬ ಹಿಂಸೆ.
ಸೊ ಹ್ಮ್
ಪ್ಯಾಂಟ್ ಹಾಕಿ ತೆಗಿಬೇಕಂದ್ರೆ ಯಾವ್ದಾದ್ರು ಚಡ್ಡಿಗಳು ಹಾಕೊಂಡ್ರೆ
ಎಷ್ಟು ಕಷ್ಟ ಅನುಭವಿಸಿದ್ಯಾ ನೀನ್? ಕಷ್ಟನ ಹೇಳೋದಾದ್ರೆ ಏನ್ ಹೇಳ್ತೀಯಣ್ಣ ಕಷ್ಟದಲ್ಲಿ?
ಪ್ರಪಂಚದಲ್ಲಿ ನನ್ನ ಕೆಟ್ಟ ಸ್ನೇಹಿತನೂ ಅಂತ ಕಷ್ಟ ಅನುಭವಿಸಿರಲ್ಲ, ನಾನು ಅನುಭವಿಸಿದ್ದೀನಿ. ಅಂಥ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ. ಊಟ ನೀರು, ಊಟ ನೀರು, ಊಟಕ್ಕೋಸ್ಕರ ಅಲ್ದ್ಬಿಟ್ಟಿದ್ದೀನಿ. ಹೋಟೆಲ್ಗೆ ಹೋಗೋದು, ಅಣ್ಣ ಕಾಲು ತೋರಿಸ್ಬಿಟ್ಟು ತಿನ್ನೋದು. ಕೊಡೋರು ಒಂದು ಹೋಟೆಲಲ್ಲಿ ಒಂದು ಟೈಮ್ ಕೊಡ್ತಾರೆ, ನೆಕ್ಸ್ಟ್ ದಿವಸ ಮಾರನೇ ದಿವಸ ಡೈಲಿ ನಿಂದು ಇದೇ ಆಗುತ್ತಲ್ಲಪ್ಪ, ವಾರಕ್ಕೆ ಹದಿನೈದು ದಿವಸ ಬಾ ತಗೊಂಡು ಅಂತಾರೆ. ಅದನ್ನು ನೋಡಿ ಎಲ್ಲರೂ ಇದನ್ನ ನೋಡಲ್ಲ, ಇಲ್ಲಿಂದ ಆಚೆಗೆ ನೋಡ್ತಾರೆ.
ಚೆನ್ನಾಗಿದೆಯಲ್ಲ ಗಟ್ಮುಟ್ಟಾಗಿ. ಹ್ಮ್
ಏನಾಗಿದೆ ನಿಮಗೆ ದುಡಿಯೋಕೆ ರೋಗ ಅಂತಾರೆ. ಹಣ ಕೆಲಸ ಕೊಡೋಣ ಮಾಡ್ತೀನಿ ಅಂದಾಗ ಹಿಂಗೆ ನೋಡಿದ ತಕ್ಷಣ ಬೇಡಪ್ಪ ಊಟ ಮಾಡ್ಕೊಂಡು ಹೊರಟು.
ನಿನ್ನ ನೋಡಿ ಯಾರು ಕಸ್ಟಮರ್ ಬರ್ತಾರೆ?
ಹ್ಞೂ ನಮ್ಮನ್ಗೆ ಯಾರಿಗೂ ಅಲ್ಲಿ ಊಟ ಕೊಡಲ್ಲ, ಒಂದಿಷ್ಟು ಬಾಕ್ಸ್ಗೆ ಹೆಂಗ ಪಾರ್ಸಲ್ ಹಾಕಿ ಕೊಟ್ಬಿಡ್ತಾರೆ, ಎಲ್ಲ ನಾವು ಕುಂತ್ಕೊ ಅಂತ. ಇವೆಲ್ಲ ಕವರಲ್ಲಿ ಹಾಕಿ ನನಗೆ ಹಿಂಸೆ.
ಕವರ್ಗೆ ಹಾಕಿ ನಾಯಿ ಕೊಟ್ಟಾಗ ಕೊಟ್ಬಿಡ್ತಾರೆ.
ಅಂದರೆ ನಾನು ತುಂಬ ಸುಖದಲ್ಲಿ ಬೆಳೆದು ಬಂದವನು. ಹೆಂಗಂದ್ರೆ ಒಂದು ಟಿ ವಿ ರಿಪೇರಿ ಮಾಡಿದ್ರೆ ನನಗೆ ಟಿ ವಿ ರಿಪೇರಿ ಕೆಲಸ ಮಾಡಿದಾಗ ಒಂದು ಟಿ ವಿ ರಿಪೇರಿ ಮಾಡಿದ್ರೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಆ ಥರ ನನಗೆ ಲಾಭ ಸಿಗೋದು.
ಏನು ಟಿವಿ ರಿಪೇರಿ ಕೆಲಸ ಮಾಡಿ.
ಪರ್ ಡೇ ಸಾವಿರದಿಂದ ಒಂದೂವರೆ ಸಾವಿರ ಲಾಭ ಸಿಗೋದು. ಆ ದುಡ್ಡನ್ನ ನಾನು ಸೇವಿಂಗ್ಸ್ ಅಂತ ಮಾಡಿದರೆ ಇವತ್ತು ನನಗೆ ಈ ಸ್ಥಿತಿ ಬರ್ತಿರ್ಲಿಲ್ಲ.
ಸ್ನೇಹಿತರೆ ನೋಡಿ, ಕಂಪ್ಲೀಟ್ ಆಗಿ ಎರಡೂ ಕಾಲ್ಗಳು ಡ್ಯಾಮೇಜ್ ಆಗ್ಬಿಟ್ಟಿದೆ. ಸೊ ನೊಣಗಳು ಯಾವ ರೀತಿ ಮುಸುರುತ್ತಾ ಇದಾವೆ ಅಂತ ನೀವು ನೋಡ್ಬೋದು. ಸೊ ಈ ವ್ಯಕ್ತಿ ತುಂಬಾ ಕಷ್ಟದಲ್ಲಿದ್ದೀನಿ ಅಂತ ಹೇಳ್ಕೊಂಡು ಇಲ್ಲಿ ಬಂದಿದ್ದಾರೆ. ಕಷ್ಟದಲ್ಲಿರೋರು ಕಣ್ಣೀರು ಒರ್ಸೋ ಕೆಲಸ ನಮ್ದು, ಅದನ್ನು ಉಳಿಸ್ಕೊಳ್ಳೋದು ಬಿಡೋದು ಬಿಟ್ಟಿದ್ದು ಅವ್ರಿಗೆ. ನಮ್ಮ ಕೈಲಾಗಿದ್ದ ಸೇವೆ ನಾವು ಮಾಡೋಣ. ಸೊ ಇಲ್ಲಿ ಆಶ್ರಯ ಕೊಡ್ತೀವಿ ಅಣ್ಣ, ನಾಳೆನ ನಾವು ಹೋಗ್ತೀವಿ ಗೀಗ್ತೀವಿ ಅನ್ನಂಗಿದ್ರೆ ಹೇಳಿ ಈಗಲೇ ಕಳ್ಸಿಬಿಡ್ತೀನಿ.
ಇಲ್ಲ ಇಲ್ಲ ಸಮಯ ಎಲ್ಲಿ ಹೋದರೆ ನಾನು ಇನ್ನು ಹೋದರೆ ಟ್ರೈನು ಇಲ್ಲ ಯಾವ್ದಾನ ಮರ. ಹ್ಞೂ ಟ್ರೈನ್ಗೆ ತಲೆ ಕೊಡೋಕ್ಕೆ, ಮರಕ್ಕೆ ತಲೆ ಕೊಡೋಕ್ಕೆ ಅಷ್ಟೇ.
ಟ್ರೈನು ಮರ ಯಾಕೆ
ಎರಡು ಹೆಂಗಂದ್ರೆ ಹಿಂಸೆ ಆಗಲ್ಲ ಅಣ್ಣ. ಈಗ ಬೆಳಗ್ಗೆ ಟೈಮ್ ಹೆಂಗೋ ನಾವು ಕಳೆದು ಬಿಡ್ಬೋದು, ನೈಟ್ ಟೈಮು ನಮಗೆ ರಿಸಸ್ ಆಯ್ತು, ದೇವಸ್ಥಾನದಲ್ಲ ಆಗಲ್ಲ ಆ ಥರ ಆಗಲ್ಲ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಹೋಗ್ಬೇಕು, ಮಶಾಣ ಇದೆ ಅಲ್ಲಿ. ಒಂದು ಕಿಲೋಮೀಟ್ರ್ ನಡೆಯೋಷ್ಟೊತ್ತಿಗೆ ಇಲ್ಲಿಂದ ಬ್ಲಡ್ಡು ಬ್ಲಡ್ಡು ಸುಮಾರು ಅರ್ಧ ಬಾಟ್ಲು ಹೋಗುತ್ತೆ, ಅರ್ಧ ಬಾಟ್ಲು ಹೋಗುತ್ತೆ. ಬೈ ಚಾನ್ಸ್ ಬೇಗ ನಾನು ಚಪ್ಪಲಿ ಬಿಟ್ಬಿಟ್ಟು ಇಲ್ಲಿ ನಡೀತೀನಿ, ನೀವೇ ಇಲ್ಲಿ ಲೀಕ್ ಆಗ್ತಾನೆ ಇರುತ್ತೆ.
ಬ್ಲಡ್ ಲೀಕ್ ಆಗ್ತಾನೆ ಇರುತ್ತೆ.
ಆಗ ಅಲ್ಲಿರೋರು ಏನು ಹೇಳ್ತಾರೆ, ಎದ್ ಬಾವು ಫಸ್ಟ್ ಹೋಗಪ್ಪ ನೀನು, ಖಾಲಿ ಮಾಡು, ಇದೇ ಥರ ಹೇಳಿ ಶನಿಮಾತ್ಮನ ದೇವಸ್ಥಾನ ಖಾಲಿ ಮಾಡ್ಬಿಟ್ಟು.
ಖಾಲಿ ಮಾಡೋ ಜಾಗ ಅಂತ.
ನನಗೆ ಗೊತ್ತಿರಲಿಲ್ಲ
ಈ ಶನ್ಮಾತ್ಮ ದೇವಸ್ಥಾನ ಹಂಗನ್ನಲ್ಲ.
ಅಲ್ಲ, ಈ ಶನಿಮಾತ್ಮನ ದೇವಸ್ಥಾನ ಅನ್ನಲ್ಲ, ಹೆಂಗಂದ್ರೆ ಅಲ್ಲಿ ಏನು.
ಹಾ, ಈ ಈ ಶನ್ಮಾತ್ಮ ಇರೋದು ಇಲ್ಲಿರೋ ಭಗವಂತ ಧರ್ಮ ಶನೇಶ್ವರ ಸ್ವಾಮಿಯವ್ರು ಇರೋದು ಇಂಥವ್ರಿಗೋಸ್ಕರನೇ, ಆಯ್ತಾ?
ಹ್ಞೂ ಹಾಂ
ಇಲ್ಲಿ ಯಾರು ನಿಮ್ಗೆ ಹಂಗನ್ನಲ್ಲ. ಬೇಕಾದ್ರೆ ಅವ್ರನ್ನ ಹೋಗಿ ತಬ್ಕೋಬೋದು ನೀವು ಇವಾಗ.
ನಾನು ಅವಲೇ ನಾನು ಚಪ್ಪೆ ಹಾಕಿದ್ಕೆ ನಾನು ಹೋಗಿಲ್ಲ, ಈಗ ಹೋಗಿಲ್ಲ.
ಅಲ್ಲ, ತೆಬ್ಕೋಬೋದು. ಇಲ್ಲಿ ಇಲ್ಲ ಆ ತರ ದೇವ್ರು ಇರೋದು ಎಲ್ಲಿ ಗೊತ್ತಾ?
ಹ್ಞೂ
ನಿಷ್ಕಲ್ಮಶ್ವದ ಪ್ರೀತಿ ಎಲ್ಲಿರುತ್ತೋ ಅಲ್ಲಿ.
ಅಲ್ಲಿ ಹೃದಯದಲ್ಲಿ.
ಮಡಿ ಮೈಲ್ಗೆ ಆ ಒಳಗಡೆ ಎಲ್ಲ ಉಳುಕಿಕೊಂಡು ಮೇಲ್ಗಡೆ ದೇಹಕ್ಕೆ ಸ್ನಾನ ಮಾಡ್ಬಿಟ್ರೆ ಏನು ಬರಲ್ಲ.
ಹ್ಞೂ ಸ್ನಾನ ಮಾಡಿಬಿಟ್ಟು ಹೊಸ ಬಟ್ಟೆ ಹಾಕೊಂಡ್ರೆ ಬರಲ್ಲ.
ಒಳಗಡೆ ಅಂತರಾತ್ಮದಲ್ಲಿ ಇರತಕ್ಕಂಥ ಹೃದಯದಲ್ಲಿ ಭಗವಂತ ನೆಲೆಸಿದ್ದಾನೆ, ಅಲ್ಲಿ ಶುದ್ಧಿಯಾಗಿ ಇಟ್ಕೋಬೇಕು.
ಹೌದು,
ಅಲ್ಲಿ ಶುದ್ಧಿಯಾಗಿ ಇಟ್ಕೊಂಡ್ರೆ ಎಲ್ಲ ಶುದ್ಧಿಯಾಗಿರುತ್ತೆ.
ಎಲ್ಲ ಶುದ್ಧಿಯಾಗಿರುತ್ತೆ, ಗೊತ್ತಾಯ್ತು ಸ್ವಾಮಿ.
ಅರ್ಥ ಆಯ್ತಾ? ನಮ್ಗೆ ಯಾವ್ದು ಜಾತಿ ಭೇದ ಭಾವ ನಂಗೆ ಗೊತ್ತಿಲ್ಲ. ನಿನ್ಗೆ ಒಳ್ಳೆ ಮನ್ಸಿದ್ರೆ ಹೋಗ ಅದ್ರನ್ನ ಈಗ್ಲೂ ತಬ್ಕೋಬಹುದು. ಅರ್ಥ ಆಯ್ತಣ್ಣ? ಸ್ನೇಹಿತರೆ ನೋಡಿ, ಈ ಪರಿಸ್ಥಿತಿ ಯಾರಿಗೂ ಬರೋದ್ ಬೇಡ. ಸೊ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಅವ್ರ ಫ್ಯಾಮಿಲಿಯವ್ರು ಯಾರಾದ್ರೂ ಇದ್ರೆ ಬಂದು ನೋಡ್ಕೊಳ್ಳಿ, ಕರ್ಕೊಂಡು ಹೋಗ್ಲಿ. ಆ ನಮ್ ಕೈಲಾಗಿದ್ದ ಸೇವೆ ನಾವು ಮಾಡ್ತಾ ಇದೀವಿ. ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಜೊತೆಗೆ ಇವ್ರಿಗೇನಾದ್ರೂ ಟ್ರೀಟ್ಮೆಂಟ್ ಗೀಟ್ಮೆಂಟು ಬ್ಯಾಂಡೇಜ್ ಐಟಮ್ಸ್ ಏನಾದ್ರು ಕೊಡಿಸ್ತೀವಿ ಅಂದ್ರೂ ಕೂಡ ನಿಮ್ ಕೈಲಾಗಿದ್ದು ಸಹಾಯ, ನಿಮ್ ಕೈಲಾಗಿದ್ದು. ಯಾರ್ಯಾರಿಗೆ ಏನೇನೋ ಮಾಡ್ತೀರಾ, ಸಿಗರೇಟು ಎಣ್ಣೆ ಹೊಡೆದು ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತೀರಾ. ಒಂದಿನ ಸಿಗರೇಟ್ ದುಡ್ಡು ಒಂದ್ ಸಿಗರೇಟ್ ಸೇದೋ ದುಡ್ಡಲ್ಲಿ ಒಂದ್ ಬ್ಯಾಂಡೇಜ್ ತಂದು ಕೊಡ್ಬೋದು, ಒಂದ್ ಕ್ರೀಮ್ ತಂದು ಕೊಡ್ಬೋದು. ಸೊ ಏನ್ ಹೇಳ್ತೀರಾ ಜನಕ್ಕೆ?
ದಯವಿಟ್ಟು ಇಲ್ಲಿ ನೋಡ್ತಿರೋ ಎಲ್ಲ ವೀಕ್ಷಕರಿಗೂ ನಾನು ಕೇಳ್ಕೊಳೋದಿಲ್ಲ, ಶುಗರ್ ಆಗಿರೋದ್ರಿಂದ ಮೊನ್ನೆ ಊಟ ಸಿಕ್ಕಿಲ್ಲ, ನೀರು ಸಿಕ್ಕಿಲ್ಲ, ಜಾಗ ಸಿಕ್ಕಿಲ್ಲ, ಅದರಿಂದ ಅತಿಯಾದ ಶುಗರ್ ಆಗಿ ಗ್ಯಾಂಗ್ರಿಂಗ್ ಆಗಿದೆ. ಆದ್ದರಿಂದ ಇದಕ್ಕೆ ನಿಮ್ಮ ಕೈಲಾದಷ್ಟು ಒಬ್ಬೊಬ್ಬರು ಒಂದೊಂದು ರೂಪಾಯಿ ಹಾಕಿದ್ರು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ಜನಸ್ನೇಹಿ ಆಶ್ರಮಕ್ಕೂ ತುಂಬ ಹೆಸರು ಬರುತ್ತೆ. ಅದಕ್ಕಾಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಹಾಯ ಮಾಡಿ.